ಎಲ್ರಿಗೂ ನಮಸ್ಕಾರ. ನಾವು ಕೃಷಿ ವಿಶ್ವವಿದ್ಯಾಲಯ G K V K Bengaluru students. ನಾವು ಇಲ್ಲಿ ಚಿಕ್ಕೋನಹಳ್ಳಿ ಗ್ರಾಮದಲ್ಲಿ ಗ್ರಾಮೀಣ ಕೃಷಿ ಕಾರ್ಯಾನುಭವ ಅಂತ ಮೂರು ತಿಂಗಳು ಇಲ್ಲೇ ಚಟುವಟಿಕೆ ಮಾಡೋಕ್ಕೆ ಇಲ್ಲಿ ರೈತರೊಂದಿಗೆ.
ನಮಸ್ಕಾರ ಹಿರಣ್ಣನವರೇ, ನಾವು ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿಂದ.
ನಮಸ್ಕಾರ.
ನಾವು ಇಲ್ಲಿ ಕೃಷಿ ಅನುಭವಕ್ಕೆ ಬಂದಾಗ ನಿಮ್ಮ ಹೊಲದಲ್ಲಿ ನಾವು ಕೆಲವೊಂದು ನಿಮ್ಮ ಕೃಷಿ ಪದ್ಧತಿ ಮತ್ತು ಬೇಸಾಯ ಪದ್ಧತಿ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಾವು ಇಷ್ಟಪಡ್ತೀವಿ.
ಹಾಂ,
ಇವಾಗ ಕೆಲವೊಂದು ಏನಂತಂದ್ರೆ, ಇವಾಗ ನಾವು ನಿಮ್ಮಿಂದ ಕೃಷಿ ಪದ್ಧತಿ ಬಗ್ಗೆ ಕೆಲವೊಂದು ಕ್ವಶನ್ಸ್ ಕೇಳ್ತೀನಿ. ಆದರೆ ಏನಂತಂದ್ರೆ, ನೀವು ನಿಮ್ಮ ಕೃ ಹೊಲದಲ್ಲಿ ಕೃಷಿ ಮತ್ತು ಬೆಳೆಗಳ ಬಗ್ಗೆ ಏನಾದರೂ ಒಂಚೂರು ಮಾಹಿತಿ ಕೊಡಿ.
ನಾವು ಬೆಂಡೆ ಸೌತೆ ಗಿಡ ಹಾಕ್ತೀವಿ. ಅದಕ್ಕೆ ಮತ್ತೆ ಔಷಧಿ ಮತ್ತು ಗೊಬ್ಬರ ಸಿಂಪರಣೆ ಮಾಡ್ತೀವಿ.
ಗೊಬ್ಬರ. ಹೌದು.
ಹುಳ ಬಂದಾಗ ಔಷಧಿ ಜಾಸ್ತಿ ಕೇಳ್ತದೆ, ಅದಕ್ಕೆ ಬೇಸಾಯ ಮಾಡಬೇಕು.
ಹಾಂ, ನಿಮ್ಮದು ಎಷ್ಟು ಎಕರೆ ಹೊಲದಲ್ಲಿ ನೀವು ಏನೇನು ಬೆಳಿತೀರಣ್ಣ?
ನಾವು ಒಂದು ಎಕರೆ ಹೊಲದಲ್ಲಿ ಹುಸಿ ಒಂದು ಹುಸಿ ತೆಂಗಿ ತೆಂಗು ಇದೆ, ಅದು ಅದರೊಳಗೆ ಹುಸಿ ಬೆಂಡೆ, ಸೌತೆ, ಟೊಮೊಟೊ ಹಾಕಿ,
ಹೌದು, ತೆಂಗು ಬೆಳಿತೀರಾ, ಬೆಂಡೆ, ಟೊಮ್ಯಾಟೊ, ಮತ್ತಂದ್ರೆ ರೇಷ್ಮೆನೂ ಬೆಳಿತೀರಾ?
ಆಮೇಲೆ ಹುಸಿ ರೇಷ್ಮೆ ಹಾಕಿ ರೇಷ್ಮೆ ಹಾಕ್ತೀವಿ.
ಓಕೆ. ನಿಮ್ ಇವಾಗ ನಾವು ನಿಮ್ಮ ಕೃಷಿ ಪದ್ಧತಿ ಬಗ್ಗೆ ಸ್ವಲ್ಪ ಮಾಹಿತಿ ತಗೊಳ್ಳೋಣ. ಪ್ರತಿ ಋತುವಿನಲ್ಲಿ ಯಾವ ಬೆಳೆಗಳು ಹಾಕಲು ನೀವು ಅದನ್ನು?
ಅಂದರೆ ಈ ಹುಸಿ ಸೀಸನ್ ನೋಡಿಕೊಂಡು ಹುಸಿ ಬೆಳೆ ಹಾಕೋದಕ್ಕೆ ಇವು ಕ್ರಮ ತಗೋತೀವಿ.
ಹೌದು, ಓಕೆ. ಮತ್ತೆ ನೀವು ಇವಾಗ ಟೊಮೆಟೊ ಹಾಕ್ಬೇಕಂತಂದ್ರೆ ಅದರಲ್ಲಿ ಎಷ್ಟು ಎಕರೆಯಲ್ಲಿ ಬೆಳೆದಿದ್ದೀರಾ ಟೊಮೆಟೊ?
ಟೊಮೊಟೊ ಒಂದು ಒಂದು ಎರಡು ಸಾವಿರ ಗುಣಿ, ಮೂರು ಸಾವಿರ ಗುಣಿ, ನಾಲ್ಕು ಸಾವಿರ ಗುಣಿ ತನಕ ಹಾಕೋತೀವಿ.
ಅದಕ್ಕೆ ಅಂದಾಜು ಅದ್ರ ಮಧ್ಯೆ ಎಷ್ಟು ಸ್ಪೇಸಿಂಗ್ ಬಿಟ್ಟಿದ್ದೀರಾ, ಎಷ್ಟು ಗ್ಯಾಪ್ ಬಿಟ್ಟಿದ್ದೀರಾ?
ಅಂದರೆ ಅಂದರೆ ಒಂದು ಎರಡು ತಿಂಗಳು ಮೂರು ತಿಂಗಳು ಗ್ಯಾಪ್ ಕೊಡ್ತೀವಿ.
ಹೌದಾ?
ಹಾಂ,
ಮತ್ತೆ ಯಾವ ತಳಿ ಟೊಮೆಟೊನ ಬೆಳಿತೀರಾ?
ಇದು ಟೊಮೊಟೊ ಇದು ಇದು ಬ ತಳಿ ಅಂದರೆ ಸಾಯ ಅಂತ ತಳಿ ಬರುತ್ತದೆ, ಸಾಯ ಅಂತ.
ಸಹಾಯ ಸಹಾಯ
ಹಾಂ, ಅದು ನಾವು ನರ್ಸರಿಯಿಂದ ತಂದು
ಸಸಿಗಳು ನರ್ಸರಿಯಿಂದ ತರ್ತೀರಾ?
ತರ್ತೀವಿ.
ಓಕೆ. ಅಂತಂದ್ರೆ ಎಷ್ಟು ಸಸಿಗಳು ತರ್ತೀರಾ ನೀವು ನೀವು ಒಂದು ಎಕರೆಗೆ?
ಒಂದು ಎಕರೆಗೆ ಲೆಕ್ಕ ಲೆಕ್ಕ ಬರಲ್ಲ, ಒಂದು ಇಪ್ಪತ್ತು ಗುಂಟಿಗೆ ಒಂದು ನಾಲ್ಕು ಸಾವಿರ ಗುಣಿ.
ಹ್ಮ್, ಹೌದಾ?
ಹಾಂ,
ಅದಾದ್ಮೇಲೆ ಇವಾಗ ನೀವು ನಿಮ್ದು ಟೊಮೆಟೊ ಬೆಳೆ ಪದ್ಧತಿ ಆಗಲಿ, ಅದರಲ್ಲಿ ಏನಾದರೂ ನೀವು ಇವಾಗ ತಾಂತ್ರಿಕತೆಯನ್ನು ಉಪಯೋಗಿಸ್ತೀರಾ?
ಅದೇ ಗೊಬ್ಬರ, ಆಮೇಲೆ ಔಷಧಿ ಮಾಮೂಲಿ.
ಗೊಬ್ಬರ. ಹೌದು. ಇವಾಗ ನಿಮ್ದು ಟೊಮೆಟೊ ಫೀಲ್ಡನ್ನು ನೋಡ್ಕೊಳ್ಳೋಣ ಬನ್ನಿ. ಇವಾಗ ಇದು ನೀವು ಟೊಮೆಟೊ ಬೆಳಿಬೇಕಾದ್ರೆ ಇವಾಗ ನಿಮ್ಗೆ ಇದರಲ್ಲಿ ಯಾವ್ದಾದ್ರು ಸಮಸ್ಯೆಗಳು ಏನಾದರೂ ಕಂಡು ಬಂದಿದೆನಾ?
ಹ್ಞೂ, ಅದೇ ರೀತಿ ರೋಗ ಬರುತ್ತದೆ, ಇದು ಬೆಂಕಿ ರೋಗ ಅಂತ ಬರುತ್ತದೆ.
ಏನ್ ರೋಗ ಬರ್ಬೋದು? ಬೆಂಕಿ ರೋಗ ಬರ್ತಾ ಇದೆಯಾ?
ಬೆಂಕಿ ರೋಗ ಬರ್ತದೆ, ಎಲೆ ಎಲೆ ಎಲ್ಲ ಒಂಥರ ಕರ್ಕಲ್ ಥರ ಆಗ್ಬಿಡ್ತದೆ.
ಕೊರಕಲ್ ಥರ ಆಗುತ್ತಾ?
ಹಾಂ,
ಅದಾದ್ಮೇಲೆ ಯಾವ್ದಾದ್ರು ಕೀಟ ಅಥವಾ ಏನಾದ್ರೂ ನಿಮ್ಗೆ ಕಂಡು ಬಂದಿದೆಯಾ?
ಅದೇ ಅದೇ ಕೀಟ ಅಂದರೆ ಅದು ಹುಳ ಹುಳ ಬರ್ತದಲ್ಲ, ಆ ಹುಳ ಬಂದು ಹಣ್ಣಿನ ಮೇಲೆ ಕುಂದ್ಕೊಂಡ್ರೆ ಅದು ನಾಶ ಮಾಡ್ತದೆ.
ಯಾ ಹುಳ. ಇವಾಗ ಅದಕ್ಕೆ ನೀವು ಏನಾದರೂ ಕ್ರಮಗಳನ್ನು ಬ- ಪ್ರಯೋಜನ ಮಾಡ್ತಿದ್ದೀರಾ?
ಕ್ರಮಗಳು ಅಂದರೆ ಔಷಧಿ ಔಷಧಿ ಅಂಗಡಿಗೆ ಹೋಗಿ ಅವು ಅವ್ರ ಹತ್ರ ಕೇಳಿಕೊಂಡು ಈ ಥರ ಇದು ಬಂದದೆ ನಮ್ಮ ಬೆಳೆ ಅಂದ್ಬಿಟ್ಟು ಇದನ್ನ ಎಲೆ ಒಂದು ತಗೊಂಡೋಗಿ ತೋರಿಸಿದ್ಮೇಲೆ ಅವ್ರು ಔಷಧಿ ಕೊಡ್ತಾರೆ.
ಎಲ್ಲಿ ಹೋಗೋರಿಗೆ ತೋರಿಸ್ತೀರಾ?
ಹ್ಞೂ,
ಇವಾಗ ನೀವು ಎಷ್ಟು ಟೊಮೆಟೊ ಬೆಳೆದಿರಲ್ಲ, ಅದರಿಂದ ನಿಮ್ಗೆ ಇಳುವರಿ ಎಷ್ಟು ಬರ್ಬೋದು?
ಒಂದು ಇವಾಗ ಒಂದು ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಒಂದು ಮೂವತ್ತು ಸಾವಿರ ರೂಪಾಯಿ ನಲ್ವತ್ತು ಸಾವಿರ ರೂಪಾಯಿ ಇಳುವರಿ
ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಇಳುವರಿ ಬರುತ್ತೆ.
ಇಳುವರಿ ಬರುತ್ತೆ.
ನೀವು ಸೌತೆಕಾಯಿ ಬೆಳಿಬೇಕಾದ್ರೆ ಇವಾಗ ನೀವು ಎಷ್ಟು ಎಕರೆಯಲ್ಲಿ ಬೆಳಿತೀರಾ ಸೌತೆಕಾಯಿನ?
ಹ್ಞೂ, ಒಂದು ಹತ್ತು ಕ್ವಿಂಟಲ್ ಬೆಳಿತೀವಿ, ಹತ್ತು ಕ್ವಿಂಟಲ್ ಹಾಕ್ತೀವಿ.
ಹತ್ತು ಕ್ವಿಂಟಲ್ ಬೆಳಿತೀರಾ? ಇದಕ್ಕೆ ಯಾವ ತಳಿ ಪ್ರಯೋಜನ ಮಾಡ್ತೀರಾ?
ಇದಕ್ಕೆ ಮತ್ತು ಕೆಂಚು ಪಂಚ ಅಂತ ಒಂದು ಸೌತೆ ತಳಿಯ ಐವತ್ತು ಗ್ರಾಮು ಐನೂರೈವತ್ತು ರೂಪಾಯಿ ಒಂದು ಪ್ಯಾಕೆಟು,
ತಳಿ ಬರುತ್ತಾ? ಐನೂರ ಐವತ್ತು ರೂಪಾಯಿಗೆ ಐವತ್ತು ಗ್ರಾಮು ಒಂದು ಪ್ಯಾಕೆಟಲ್ಲಿ ಬರುತ್ತೆ.
ಐವ ಒಂದು ಪ್ಯಾಕೆಟಲ್ಲಿ ಬರ್ತದೆ.
ಹೌದು,
ನಾವೊಂದು ಎರಡು ಪ್ಯಾಕೆಟ್ ತಂದು ಹಾಕಿದ್ರೆ ಒಂದು ಹತ್ತು ಕ್ವಿಂಟಲ್ ಹಾಕ್ತೀವಿ.
ಹತ್ತು ಗುಂಟೆ ಸಾಲುತ್ತೆ.
ಅದು ಇಳುವರಿ ಅಂದರೆ ಒಂದು ಚೀಲಕ್ಕೆ ಒಂದು ಟೈಮ್ಗೆ ಒಂದು ಹತ್ತು ಮೂಟೆ ಬರ್ತದೆ. ಎರಡು ದಿನಕ್ಕೆ ಒಂದ್ಸಲಿ
ಹತ್ತು ಮೂಟೆ ಬರುತ್ತೆ, ಎರಡು ದಿವಸಕ್ಕೆ ಒಂದ್ಸರಿ ಹತ್ತು ಮೂಟೆ ಬರುತ್ತೆ.
ಹತ್ತು ಮೂಟೆ ಬರ್ತದೆ.
ಇವಾಗ ನೀವು ಸೌತೆಕಾಯಿ ಬೆಳೆದಿರೋ ಈ ಹೊಲದಲ್ಲಿ ಇದಕ್ಕೆ ರೋಗ ಮತ್ತು ಕೀಟಗಳು ಯಾವ್ದಾದ್ರು ನಿಮಗೆ ಕಂಡು ಬಂತಾ?
ಅದೇ ಒಂಚೂರು ನೋಡಿ ಹಿಂಗೆ ಹಣ್ಣೆಲೆ ಹ್ಞೂ ನೋಡಿ ಹಂಗಾಗೋದು.
ಈ ಈ ತರ ಇದು ಹಿಂಗಾಗೋದು
ಆಮೇಲೆ ಹುಸಿ ಬುಡ ಹುಸಿ ಹಂಗೆ ಕೊಳ್ತು ಕೊಳಕು ರೋಗ,
ಬುಡ ಬುಡ ಕೊಳೆಯುವ ರೋಗ.
ಕೊಳವೆ ರೋಗ.
ಓಕೆ.
ಕೊಡ್ರಿ ಮೇಡಮ್. ಬೆಂಡೆಗೆ ಹೋಗೋಣ.
ಬೆಂಡ್
ಬೆಂಡೆ ಅಲ್ಲೇ ಬೇಕಾದ್ರೆ ಅಲ್ಲೇ ರೇಷ್ಮೆ ಬೆಂಡೆ ಅಲ್ಲೇ
ಹಾ, ರೇಷ್ಮೆ ಬೆಂಡೆ ಅಲ್ಲ.
ಹಿಂದೆ ಏನು ಅದು ಅಲ್ಲಿಗೆ ಹೋಗ್ತಾ ಇದೆ ಅಂತ ಹೇಳಿ.
ಹಾ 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 ಶ್ರೀನಿಧಿ, ಒಂದು ಇದು ಮಾಡು.
ಹಾಂ, ಹಣ್ಣು ಹಣ್ಣುಗಳು ತೋರಿಸ್ತಾನೆ ತರಕಾರಿ.
ಹಾಂ, ಸರ್, ನೀವು ಟೊಮೆಟೊ ಆಗಲಿ ಸೌತೆಕಾಯಿ ಆಗಲಿ ಅದ್ರ ಜೊತೆ ಮತ್ತೆ ಆ, ಬೆಂಡೆಕಾಯಿ ಮತ್ತೆ ರೇಷ್ಮೆ ಸೊಪ್ಪನ್ನು ಬೆಳೆದಿದ್ದೀರಾ?
ನಾವು ಬೆಳೆದಿದ್ದೀವಿ, ಈ ಕೆಳಗಡೆ ಬೆಳೆದಿದ್ದೀವಿ.
ಅದು ಯಾವ ಕಡೆ ಬೆಳೆದಿದ್ದೀರಣ್ಣ? ಅದು ಬನ್ನಿ ನೋಡಕ್ಕೆ ಹೋಗೋಣ.
ನಮಗೆ ಸಾವಿರದ ನೂರು
ಇವಾಗ ನೀವು ರೇಷ್ಮೆ ಸೊಪ್ಪನ್ನು ನಿಮ್ಮ ಹೊಲದಲ್ಲಿ ಎಷ್ಟು ಎಕರೆಯಲ್ಲಿ ಬೆಳಿತೀರಿ ಸರ್?
ನಾವೊಂದು ಇಪ್ಪತ್ತು ಇಪ್ಪತ್ತೈದು ಕುಂಟೆಗೆ ಮೂವತ್ತು ಕುಂಟೆಗೆ ಹಾಕಿದ್ದೀವಿ.
ಮೂವತ್ತು ಕುಂಟೆಯಲ್ಲಿ ಹಿಪ್ಪನೇರಳೆಯನ್ನು ಬೆಳಿತೀರಾ?
ಹಾಂ, ಬೆಳಿತೀವಿ.
ಇದಕ್ಕೆ ಯಾವ ತಳಿ ಪ್ರಯೋಜನ ಮಾಡ್ತೀರಾ?
ಇದು ಈ ಅನ್ನುವಂಥ ತಳಿ, ಇದು ತಳಿ.
ವಿ ಒನ್ ವಿಕ್ಟ್ರಿ ಒನ್ ಅಂತ ತಳಿಯನ್ನು ಪ್ರಯೋಜನ ಮಾಡ್ತೀರಾ. ಅದಕ್ಕೆ ಮತ್ತೆ ಇದರಲ್ಲಿ ನೀವು ಯಾವ ತರ ಕ್ರಮಗಳನ್ನು ಫಾಲೋ ಮಾಡ್ತೀರಾ?
ಇದು ಇದರೊಳಗೆ ಒಂದು ಮಿಶ್ರ ಅಂತ ತಳಿ ತಗೊಂಬರ್ತೀವಿ, ಹುಳ ಹುಳನ.
ಹಾ ಹಾ
ಆ ಹುಳ ಒಂದು ಇಪ್ಪತ್ತೊಂದು ದಿನಕ್ಕೆ ನಮಗೆ ಹಣ್ಣಾಯ್ತದೆ.
ಹಣ್ಣಾಗುತ್ತಾ? ಅದಕ್ಕೆ ಸಾಕಣೆ ಮನೆ ಏನಾದರೂ ಬೇರೆ ಇದೆಯಾ ನಿಮ್ಮ ಹತ್ರ?
ಬೇರೆ ಬೇರೆ ಸಪ್ರೇಟ್ ಇದೆ ಅದು.
ಬೇರೆ. ಮೊಟ್ಟೆಗಳು ಎಲ್ಲಿಂದ ತಗೊಂಡ್ ಬರ್ತೀರಾ?
ಇದರೊಳಗೆ ತಗೊಂಬರ್ತೀವಿ, ಮಲ್ಲನಕುಪ್ಪೆ ಹತ್ರ ಒಂದು ನರ್ಸರಿ ಮಾಡವ್ರೆ, ಅಲ್ಲಿ ನಾವು ತಗೊಂಬರ್ತೀವಿ.
ಹಾಂ, ನೂರು ಮೊಟ್ಟೆಗೆ ಎಷ್ಟು ರೇಟ್ ಕೊಡ್ತಾರೆ ಅಣ್ಣವರು?
ಐವತ್ತು ನೂರು ಮಟ್ಟಿಗೆ ಒಂದು ಐದು ಸಾವಿರದ ಎಂಟುನೂರು ರೂಪಾಯಿ ನೂರು ಮಟ್ಟಿಗೆ.
ಐದು ಸಾವಿರದ ಎಂಟುನೂರು ನೂರು ಮೊಟ್ಟೆಗೆ. ಹೌದು. ಮತ್ತೆ ನಿಮ್ಮ ಚಂದ್ರಿಕೆಯನ್ನು ಮಡಗಿದ್ದೀರಾ ಮನೆಯಲ್ಲಿ?
ಸ್ವಂತ ಸ್ವಂತ ಮಡಿಕೊಂಡು ಸ್ವಂತ ಚಂದ್ರಿಕೆ.
ಸ್ವಂತ ಚಂದ್ರಿಕೆ ಐತೆ ನಿಮ್ಮ ಹತ್ರ. ಇವಾಗ ನೀವು ಹಿಪ್ಪನೇರಳೆ ಹಾಗೂ ಮತ್ತೆ ಇದು ರೇಷ್ಮೆ ಸೊಪ್ಪನ್ನು ಬೆಳಿಬೇಕಾದ್ರೆ ನಿಮಗೆ ಇದರಲ್ಲಿ ಕಂಡು ಬಂದ ತೊಂದರೆಗಳೇನು? ಮುಖ್ಯ ತೊಂದರೆ ನೀವು ಇದು ಬೆಳಿಬೇಕಾದ್ರೆ ನಿಮಗೆ ಬಂದಂತ ತೊಂದರೆಗಳ ಬಗ್ಗೆ ಮಾಹಿತಿ ಕೊಡಿ ಅಣ್ಣ.
ತೊಂದರೆ ಅಂದರೆ ಇದರೊಳಗೆ ಏನೂ ಇಲ್ಲ. ತೊಂದರೆ ಒಂದು ಹುಳು ಹುಳು ಕ್ರಿಮಿಗಳು ಜಾಸ್ತಿ ಆಗ್ಬಿಟ್ಟು ಒಂದೊಂದು ಒಂದೊಂದು ಟೈಮಲ್ಲಿ ನೋಡಿ ಎಲ್ಲ ನೋಡಿ ಈ ಥರ ಇದಾಗ್ಬಿಡ್ತದೆ.
ಹೌದು.
ಅದೇ
ಅದಕ್ಕೆ ನೀವು ಏನ್ ಯಾವ ಕ್ರಮಗಳನ್ನು ಇದಕ್ಕೆ ಕಾಪಾಡಿಕೆ ಮಾಡಿ ತಗೊಂತೀರಾ?
ಅದಕ್ಕೆ ಔಷಧಿ ಸಿಂಪಡಿಸ್ಬೇಕು ಆ ಟೈಮಲ್ಲಿ.
ಹೌದು,
ಅದು ಔಷಧಿ ಸಿಂಪಡಿದ್ರೆ ಬೆಳೆ ಸರಿಯಾಗ್ತದೆ.
ಬೆಳೆ ಸರಿ ಹೋಗುತ್ತಾ? ಇದರಿಂದ ನಿಮಗೆ ಎಷ್ಟು ಇಳುವರಿ ಬರುತ್ತೆ?
ಇದರೊಳಗೆ ಒಂದು ಐವತ್ತು ಮರಿ ಅಂತ ತಗೊಂಬಂದರೆ ಒಂದು ಮೂವತ್ತು ಸಾವಿರ ರೂಪಾಯಿ ನಮಗೆ ಇಳುವರಿ, ಮೂವತ್ತು ಸಾವಿರ ರೂಪಾಯಿ ನಮಗೆ ಆದಾಯ ಬತ್ತ ಬರ್ತದೆ ಸೊಪ್ಪಿಂದ, ಹುಳಿ ಹುಳಿನಿಂದ ಸೊಪ್ಪಿನಿಂದ ಒಂದು ಮೂವತ್ತು ಸಾವಿರ ರೂಪಾಯಿ ಆದಾಯ ಬರ್ತದೆ.
ಹೌದು, ಸೊಪ್ಪಿಂದ ಮೂವತ್ತು ಸಾವಿರ ಬರುತ್ತೆ. ಎಷ್ಟು ಕೆ ಜಿ ಬರ್ಬೋದಣ್ಣ ನಿಮಗೆ ಇದು ಇಳುವರಿ?
ಐವತ್ತು ಮರಿ ತಗೊಂಬಂದರೆ ಒಂದು ಅರವತ್ತು ಅರವತ್ತೈದು ಕೆ ಜಿ ಬರ್ತದೆ.
ಅರವತ್ತೈದು ಕೆ ಜಿ ಬರುತ್ತೆ. ಮತ್ತೆ ಇದರಲ್ಲಿ ಕೀಟಗಳು ಏನಾದರೂ ಕಂಡು ಬಂದಿದೆ ನಿಮಗೆ?
ಅದೇ ಕೀಟಗಳು ಅಂದರೆ ಇದೇನಿಲ್ಲ, ಇದ್ರೊಳಗೆ ಯಾವುದೂ ಕೀಟಗಳು ಇಲ್ಲ. ಹುಳ ಒಂದು ಬಿಟ್ಟರೆ ಇನ್ಯಾವುದೂ ಇಲ್ಲ.
ಹಾ, ಅದು ಯಾವುದೂ ಇಲ್ಲ.
ಹ್ಞೂ
ಅದಕ್ಕೆ ಕೆಮಿಕಲ್ ಏನಾದರೂ ಸ್ಪ್ರೇ ಮಾಡ್ತೀರಾ?
ಹ್ಞೂ ಸ್ಪ್ರೇ ಮಾಡಬೇಕು, ಅದೇ ಔಷಧಿ ಔಷಧಿ ಸ್ಪ್ರೇ ಮಾಡಬೇಕು.
ಔಷಧಿ. ಓಕೆ. ಮತ್ತೆ ನಿಮಗೆ ನಿಮ್ದು ರೇಷ್ಮೆ ಮನೆ ಸಾಕಣೆ ಮನೆಯಲ್ಲಿ ಉಷ್ಣಾಂಶವನ್ನು ಕಾಪಾಡೋಕ್ಕೆ ಏನು ಮಾಡ್ತೀರಾ?
ಹಾಂ, ಅದಕ್ಕೆ ಔಷಧಿ ಮತ್ತು ಮಾ ತೊಳಿ ತೊಳಿತೀವಿ ಹುಳ ಹಣ್ಣಾದ್ಮೇಲೆ.
ತೊಳಿತೀರಾ? ಯಾವ ಕೆಮಿಕಲ್ ಅನ್ನ ಪ್ರಯೋಜನ ಮಾಡಿ ತೊಳಿತೀರಾ?
ಅದು ರೇಷ್ಮೆ ಇಲಾಖೆ ಕಡೆಯಿಂದ ಕೊಡ್ತಾರೆ ಔಷಧಿ, ಕಾಯಿಲ್ ಕೊಡ್ತಾರೆ.
ಕೊಡ್ತಾರಾ ನಿಮಗೆ? ಡೆಕಾಯಿಲ್. ಹಾಂ,
ಆಮೇಲೆ ಇದನ್ನ
ವಿಜೇತ.
ವಿಜೇತ.
ವಿಧೇಯತ ಕೊಡ್ತಾರೆ, ಸುಣ್ಣ ಕೊಡ್ತಾರೆ.
ಹೌದು, ಹಾಂ, ಸುಣ್ಣ ಕೊಡ್ತಾರೆ.
ಹ್ಞೂ, ಹುಳಿಗೆಲ್ಲ ಸಿಂಪಡಣೆ ಮಾಡೋಕ್ಕೆ.
ಇದರ ರೇಷ್ಮೆಯಲ್ಲಿ ನೀವು ಬಿಳಿ ಸುಣ್ಣ ಕಟ್ಟ ರೋಗ ಅಂತ ಬಗ್ಗೆ ಕೇಳಿದಿರಾ?
ಹ್ಞೂ, ಅದು ಸುಣ್ಣಕಟ್ಟು ಅಂತ ಬರ್ತದೆ.
ಅದು ಅದಕ್ಕೆ ಹೌದು,
ಅದಕ್ಕೆ ಡಕಾಯಿಲು ಮತ್ತು ಸುಣ್ಣ ಸಿಂಪಡಣೆ ಮಾಡಿದ್ರೆ ಅದು ಕಂಟ್ರೋಲ್ ಆಯ್ತು.
ಸರಿ ಹೋಗುತ್ತಾ? ಈ ವರ್ಷ ನೀವು ರೇಷ್ಮೆ ಏನಾದರೂ ಇಳುವರಿಯಿಂದ ನೀವು ಎಷ್ಟು ಸಂಪಾದನೆ ಮಾಡಿದ್ದೀರಾ?
ಈ ವರ್ಷ ಒಂದು ನಾಲ್ಕು ಐದು ಬೆಳೆಯಿಂದನ ಒಂದು ಎರಡು ಲಕ್ಷ ಸಂಪಾದನೆ, ನಾಲ್ಕು ಬೆಳೆಯಿಂದ ಸೊರಗೋಗ್ಬಿಡ್ತದೆ.
ಹಾಂ, ಹೌದಾ?
ಅದೇ ಅದು
ಅಂದರೆ ಹಿಂಗೆ ಚಿಕ್ಕ ಚಿಕ್ಕ ಹಿಂಗೆ ಮಾತ್ರ ಇರ್ತದೆ.
ಹಾಂ,
ಔಷಧಿ ಹಾಕಿ ಎಷ್ಟು ಒಂದು ಇಪ್ಪತ್ತೈದು ದಿನ ಎಷ್ಟು ಬಿಡಬೇಕಲ್ಲ, ಆಮೇಲೆ ಹದಿನೈದು ಆದಮೇಲೆ ಕಟ್ ಮಾಡಿ
ಒಂದು ಹದಿನೈದು ದಿನ ಬಿಡಬೇಕು, ಕಟ್ ಮಾಡ್ಕೋತೀವಿ.
ಮತ್ತೆ ಹಿಂಗಾದ್ರೆ ಮತ್ತೆ ಟ್ಯಾಪ್ ಮಾಡೋ ಫೋಕಸ್ ಆಗುತ್ತೆ, ಎಲ್ಲ ಬ್ಲರ್ ಬ್ಲರ್ ಬರುತ್ತೆ.
ಪ್ಯಾಕ್ ಮಾಡಬೇಕು. ಈಗ ಬೆಂಡೆ ಅಲ್ಲ,
ಹ್ಞೂ, ಬೆಂಡೆ ಹೋಗೋಣ.
ಹ್ಞೂ, ಬೆಂಡೆ.
ಬೆಂಡೆ ಯಾವ ಕಡೆ? ಹಾಂ, ಇದೆ ಅಲ್ಲ.
ಒಂದೂವರೆ ಹಿಂಗೆ ನಾನು.
ಈರಣ್ಣನವರೇ, ನೀವು ಬೆಂಡೆಕಾಯಿಯನ್ನು ನಿಮ್ಮ ಹೊಲದಲ್ಲಿ ಎಷ್ಟು ಎಕರೆಯಲ್ಲಿ ಬೆಳಿತೀರಾ?
ಇದು ಒಂದು ಒಂದು ನಮ್ಮದು ಒಂದು ಒಂದು ಕೆ ಜಿ ಬೆಂಡೆ ತ ಬೀಜ ತರ್ತೀವಿ.
ಬೆಂಡೆ ಬೀಜ ಅದು ಕೆ ಜಿ ಹೆಂಗೆ ರೇಟು? ಒಂದು ಕೆ ಜಿ
ಒಂದು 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 ಕೆ ಜಿ ಬೆಂಡೆ ಬೀಜ ಮೂರು ಸಾವಿರ ರೂಪಾಯಿ
ಮೂರು ಸಾವಿರ ರೂಪಾಯಿಗೆ ಒಂದು ಕೆ ಜಿ ಬೆಂಡೆ ಬೀಜ.
ಬೆಂಡೆ ಬೀಜ.
ಅದು ಯಾವ ತಳಿಯನ್ನು ತರ್ತೀರಾ?
ಅದಕ್ಕೆ ಈ ಒಂದು ಅಂತನ ಇದಕ್ಕೂ ಒಂದು ಬೆಳೆ ತಳಿ ಇದೆ, ಅದು ಒಳ್ಳೆ ನಮಗೆ ಇಳುವರಿ ಬರುತ್ತದೆ.
ತಳಿ ಇದೆಯಾ? ಓಕೆ. ಎಷ್ಟು ಬರ್ಬೋದು ಅಣ್ಣ ಇಳುವರಿ?
ಇಳುವರಿ ಒಂದು ಒಂದು ಕೆ ಜಿ ಬೆಂಡೆ ತಂದು ಬೀಜ ತಂದರೆ ಒಂದು ಅದು ಹದಿನೈದರಿಂದ ಇಪ್ಪತ್ತು ಮೊಣ ಬೆಂಡೆ ಕುಯ್ಬೋದು.
ನೀವು ನಿಮ್ಮ ಬೆಂಡೆಕಾಯಿಯನ್ನು ಬೆಳೆಯುವ ನಿಮ್ಮ ಹೊಲದಲ್ಲಿ ಅದ್ರ ಬಗ್ಗೆ ಕೃಷಿ ಪದ್ಧತಿಯನ್ನು ನೀವು ಯಾವ ತರ ಅಳವಡಿಸ್ಕೊಂಡಿದ್ದೀರಾ, ಅದ್ರ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ನೀಡಿ.
ಅದ್ರ ಬಗ್ಗೆ ಅಂದರೆ ಮಾಹಿತಿ ಅಂದರೆ ಇದಕ್ಕೆ ತಂದು ಹಾಕಿ ಹೊಲನೆಲ್ಲ ಸಿಂಪಡಣೆ ಮಾಡಿ ಅದಕ್ಕೆ ಮುರಿ ಮಾಡಿ ಗೊಬ್ಬರ ಎಲ್ಲ ಹಾಕಿ ಒಂದು ಇಪ್ಪತ್ತು ತಿಂಗಳೊಳಗಡೆ ತಿಂಗಳೊತ್ತಿಗೆ ಬೆಂಡೆ ಬರ ಬರ್ತದೆ.
ಹೌದು,
ಆ ಬೆಂಡೆಕಾಯಿ ತಗೊಂಡೋಗಿ ಮಾರ್ಕೆಟಿಗೆ ಮಾರವಣಿಗೆ ಮಾಡ್ತೀವಿ, ಮಾಗಡಿ.
ಬರುತ್ತಾ ಮಾರ್ಕೆಟ್ಗೆ ಕೊಡ್ತಾರೆ ಮಾಗಡಿಯಲ್ಲಿ. ಇವಾಗ ನೀವು ಬೆಂಡೆಯನ್ನು ನಿಮ್ಮ ಹೊಲದಲ್ಲಿ ಬೆಳಿಬೇಕಾದ್ರೆ ಈ ತರ ರೋಗ ಮತ್ತು ಕೀಟಗಳು ಬಂದ್ರೆ ಅದಕ್ಕೆ ನೀವು ಯಾವ ತರ ಕ್ರಮವನ್ನು ಪ್ರಯೋಜನ ಮಾಡ್ತೀರಾ?
ಅದೇ ಇದನ್ನ ತಗೊಂಡೋಗಿ ಇದು ಒಂದು ಎಲೆ ಒಂದು ಕಿತ್ಕೊಂಡೋಗಿ ಔಷಧಿ ಅಂಗಡಿಗೆ ತೋರಿಸಿ ಅಲ್ಲಿ ಔಷಧಿ ಕೊಡ್ತಾರೆ.
ಹೌದು ಹೌದು, ಅವ್ರು ತೋರಿಸ್ಬಿಟ್ಟು ಅವ್ರು ಯಾವ್ದು ಹೇಳ್ಕೊಡ್ತಾರೆ ಅದೇನೋ ನೀವು ಇಲ್ಲಿ ಸಿಂಪಡಣೆ ಮಾಡ್ತೀರಾ.
ಅದನ್ನು ಸಿಂಪಡಣೆ ಮಾಡ್ತೀವಿ ಮಾಡ್ತೀವಿ
ಓಕೆ. ಇದು ಮತ್ತೆ ಇದು ಬೆಂಡೆಕಾಯಿ ನೀವು ಬಿತ್ತನೆ ಮಾಡೋದ್ರಿಂದ ಇಳುವರಿವರೆಗೆ ಎಷ್ಟು ಸಮಯ ತಗೋಬಹುದು ಬೆಂಡೆಕಾಯಿ?
ಅದೇ ಒಂದು ಒಂದು ಒಂದೂವರೆ ತಿಂಗಳಿಗೆ ಬರ್ತದೆ.
ಒಂದೂವರೆ ತಿಂಗಳಿಗೆ ಬರುತ್ತೆ.
ಇಷ್ಟೋ ತನಕ ನಿಮ್ಮ ಅಮೂಲ್ಯ ಸಮಯ ಕೊಟ್ಟು ನಮಗೆ ನಿಮ್ಮ ಈ ಬೆಂಡೆಕಾಯಿ ಇರ್ಬೋದು, ನೆಕ್ಸ್ಟು ಈ ಹಿಪ್ಪನೇರಳೆ ಬಗ್ಗೆ, ನೆಕ್ಸ್ಟು ಈ ಟೊಮೊಟೊ ಬಗ್ಗೆ, ಈಗ ಹೆಂಗೆ ಮಾಡ್ತೀರಾ ಕೃಷಿ ಪದ್ಧತಿ ಅಂತ ಹೇಳ್ಕೊಟ್ಟಿದ್ದಕ್ಕೆ, ನಿಮ್ಮ ನಿಮ್ಮ ಫೀಲ್ಡ್ ವಿಸಿಟ್ ಮಾಡಿದ್ರಿಂದ ನಮ್ಗೆ ತುಂಬ ಖುಷಿ ಆಯಿತು.
ಹ್ಞೂ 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 ಹ್ಞೂ
ಮತ್ತೊಮ್ಮೆ ನಮ್ಮ ಯೂನಿವರ್ಸಿಟಿ ಕಡೆಯಿಂದ ನಿಮಗೆ ಧನ್ಯವಾದಗಳು.
ಹಾಂ, ಧನ್ಯವಾದಗಳು.
ಧನ್ಯವಾದಗಳು.
ಹಾಂ. ಹ್ಞೂ.